ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ಇವತ್ತು ನಿಮಗೆ ಕೊಡ್ತಾ ಇರೋ ಮಾಹಿತಿ 2 ತಿಂಗಳ ನಂತರ ರೇಷ್ಮೆ ಹೇಗಿದೆ. ಹಾಗೆ ನಾನು ನಿಮಗೆ ಮುಂಚೆ ವಿಡಿಯೋಗಳಲ್ಲಿ ಹೇಳಿದ್ದೆ, ನಾವು ಇಂಟರ್ ಕ್ರಾಪ್ ಆಗಿ ಅಲಸಂದೆನ ಹಾಕಿದ್ದೀವಿ, ಅಂದರೆ ಅಂತರ ಬೆಳೆಯಾಗಿ. ಅದು ಈ ಥರ ಬಂದಿರುತ್ತೆ 2 ತಿಂಗಳಿಗೆ. ಅಂದರೆ ಇದೊಂಥರ ಜೈವಿಕ ಮುಚ್ಚಿಗೆ. ಬೇಸಿಗೆಯಲ್ಲಿ ಒಂದೊಳ್ಳೆ ಬಿಸಿಲಿನಿಂದ ನಮ್ಮ ನೆಲವನ್ನು ರಕ್ಷಣೆ ಮಾಡ್ಕೋಬೇಕು ಅಂದರೆ ಇಲ್ಲಿನ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಭಿವೃದ್ಧಿ ಆಗಬೇಕು, ಸೂಕ್ಷ್ಮಾಣು ಜೀವಿಗಳಂದರೆ ಇದು ಜೈವಿಕ ಮುಚ್ಚಿಗೆ ಅಂತ ಏನು ಕರಿತೀವಿ, ಇದು ತುಂಬಾ ಅನುಕೂಲ ಆಗಿದೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಇದು 2 ತಿಂಗಳಿಗೆ ಈ ಥರ ಬೆಳೆದಿದೆ ರೇಷ್ಮೆ. 4 ಕಡೆಗೆ ಒಂದೊಂದು ಇರೋದ್ರಿಂದ ಕೆಲವೊಂದು ಇನ್ನು ಈ ಕಂಡೀಷನಲ್ಲಿದೆ, ಚಿಕ್ಕದಾಗಿ ಇನ್ನು ಬೆಳೆದ ಹಂತದಲ್ಲಿದೆ. ಹಾಗೆಯೇ ಆ ಕಡೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಜೈವಿಕ ಮುಚ್ಚಿಗೆ ಆಗಿರೋದ್ರಿಂದ ನೆಲಕ್ಕೆ ಸೂರ್ಯನ ಬಿಸಿಲು ಬೇಗ ಬೀಳೋದಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಬೀಳುತ್ತೆ. ಇದರಿಂದ ಮೈಕ್ರೋ ಆರ್ಗನಿಸಮ್ ಜಾಸ್ತಿ ಆಗುತ್ತೆ ಒಂದು. ಹಾಗೆಯೇ ಇದರಿಂದ ಇನ್ಮೇಲೆ ಎಲೆ ಉದುರೋದ್ರಿಂದ ಕೂಡ ನಮ್ಮ ಹೊಲಗಳಿಗೆ ಗೊಬ್ಬರ ಆಗುತ್ತೆ. ನಡುವಿನ ಈ ದ್ವಿದಳ ಧಾನ್ಯದ ಏನು ಬೆಳೆಗಳಿಂದ ಉದುರ್ತಕ್ಕಂಥ ಎಲೆಗಳಿಂದ ತುಂಬಾ ಅನುಕೂಲ ಇದೆ. ಇದಕ್ಕೆ ನಾನು ಯಾವುದೇ ಇನ್ಸೆಕ್ಟಿಸೈಡು ಏನು ಸ್ಪ್ರೇ ಮಾಡಿಲ್ಲ. ರೋಗ ಅಂದರೆ ಒಂದು 70 ಭಾಗ ಇದರಲ್ಲಿ ರೋಗ ಇಲ್ಲ, ಆದರೆ ಒಂದು 30% ಇತ್ತು. ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡಿದೆ ಅಂದರೆ, ನಾವು ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡೋದ್ರ ಮುಖಾಂತರನ ನಾವು ಇದರಲ್ಲಿ ಪೆಸ್ಟ್ನ ಕಂಟ್ರೋಲ್ ಮಾಡಿದ್ವಿ. ಬೇವಿನ ಎಣ್ಣೆ ಬರುತ್ತೆ, ಅದು ಅಷ್ಟೇನು ನಿಮಗೆ ಕೆಮಿಕಲ್ ಇರೋದಿಲ್ಲ ಅದರಲ್ಲಿ. ಸ್ವಲ್ಪ ಪ್ರಮಾಣದಲ್ಲಿದ್ದರೂ ಕೂಡ ಅದು ನಿಮಗೆ ಭೂಮಿಗೆ ಅಂಥ ಎಫೆಕ್ಟನ್ನು ಮಾಡೋದಿಲ್ಲ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ರೇಷ್ಮೆನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ 2 ತಿಂಗಳಿಗೆ. ಇನ್ನು ಕೆಲವೊಂದು ಹೋಗಿರೋ ಸಸಿಗಳು ಇನ್ನು ತುಂಬ ಇದೆ. ಬಟ್ ಈಗ ನಾವು ಬೇಸಿಗೆಯಲ್ಲಿ ಇದು ಅತ್ಯಂತ ಬಿಸಿಲಿನ ವಾತಾವರಣ ಇರೋದ್ರಿಂದ ಇವಾಗ ನಾವು ಮತ್ತೆ ಹೊಸ ಸಸಿಗಳು ಎಲ್ಲಿ ಹೋಗಿರ್ತವೋ ಅಲ್ಲಿ ಹಾಕೋದ್ರಿಂದ ಅದರಿಂದ ಉಪಯೋಗ ಆಗಲ್ಲ. ಯಾಕಂದರೆ ಮತ್ತೆ ಅವು ಅಲ್ಲಿಗೆ ಚಿಗುರು ಹೊಡೆಯಲ್ಲ, ತುಂಬಾ ಕಷ್ಟ ಇರುತ್ತೆ. ಅದಕ್ಕೆ ನಾನು ಜೂನಲ್ಲಿ ಇದರಲ್ಲಿ ಹೋಗಿರೋ ಸಸಿಗಳು ಏನಿದ್ದಾವೆ ಆ ಜಾಗವನ್ನು ತುಂಬಿಸ್ಕೊಳ್ಳೋಣ ಅಂತಂದು ಡಿಸೈಡ್ ಆಗಿದ್ದೀನಿ.
ಅಂದರೆ ನಮ್ಮ ಈ ರೇಷ್ಮೆ ಪೂರ ನಾವು ಇದನ್ನು ಹುಳಕ್ಕೆ ಮೇಯಿಸಬೇಕು ಅಂದರೆ ಕನಿಷ್ಠ ಇನ್ನೂ 2ರಿಂದ 3 ತಿಂಗಳು ಬೇಕಾಗುತ್ತೆ. ನಾವು ಯಾವುದೇ ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ, ಹಾಗೆ ನಾವು ಇದನ್ನು ಕೊಟ್ಟಿಗೆ ಗೊಬ್ಬರನೂ ಕೂಡ ಹಾಕಿಲ್ಲ. ಇನ್ನು ಬರುವ ದಿನಗಳಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ಇದನ್ನು ಎಷ್ಟು ನಮಗೆ ಅಲಸಂದೆ ಬರುತ್ತೋ ಅದನ್ನ ಬಿಡಿಸ್ಕೊಂಡು ಉಳ್ಕಿದ್ನೆಲ್ಲ ರೂಟ್ರ್ ಮಾಡಿ ನಾವು ಈ ಬದುಗೆ ಮಣ್ಣನ್ನು ಏರಿಸಿದರೆ ಅದು ಕೂಡ ಗೊಬ್ಬರ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಒಂದು ಸಲ ಜೀವಾಮೃತ ಬಿಟ್ಟರೆ ಒಂದು ಸಲ ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡಿದ್ವಿ. ಈವನ್ ಫಾರ್ ಈ ಮಲ್ಬರಿ ಪ್ಲ್ಯಾಂಟಿಗೆ ಕೂಡ ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ವಿ. ಇದರಿಂದ ರೋಗ ಕೂಡ ಕಡಿಮೆ ಆಗುತ್ತೆ. ಅದರಲ್ಲಿ ಅದೇನಂತ ವಿಷಮುಕ್ತವಾದಂಥದ್ದು ದೊಡ್ಡ ಹೈ ಎಂಡ್ ಕೆಮಿಕಲ್ ಏನಲ್ಲ, ಅದರಿಂದ ನಾವು ಅದನ್ನ ಸ್ಪ್ರೇ ಮಾಡಿದ್ವಿ. ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ನಾನು ಸೊಪ್ಪು ಕೂಡ ಹಾಕಿದ್ದೀನಿ. ಇದು ಕೂಡ ಒಂಥರ ಜೈವಿಕ ಮುಚ್ಚಿಗೆಯಾಗಿಯೇ ಕೆಲಸ ಮಾಡಿದೆ. ಇದಕ್ಕೂ ಏನು ರೇಷ್ಮೆಗೂ ಕೂಡ ಏನು ಎಫೆಕ್ಟ್ ಆಗಿಲ್ಲ. ಯಾಕಂದರೆ ರೇಷ್ಮೆ ಮರದ ಜಾತಿ ಆಗಿರೋದ್ರಿಂದ ಇದು ಸ್ವಲ್ಪ ಸಣ್ಣದೇ ಇರೋಕ್ಕಾದರೆ ಬೆಳಿಬೇಕಾದ್ರೆ ತೊಂದರೆ ಆಗ್ಬೋದು. ಬಟ್ ಮುಂದಿನ ಹಂತಗಳಲ್ಲಿ ಇದಕ್ಕೆ ಯಾವುದೇ ತೊಂದರೆ ಆಗಲ್ಲ. ಈ ಥರ ಕೆಲವೊಂದು ಇನ್ನೂ ಕಡ್ಡಿಗಳು ಸಣ್ಣದಾಗಿ ಇವಾಗ ಸಿಗ್ತಿದ್ದಾವೆ. ಅಂದರೆ ಬೇಸಿಗೆಯಲ್ಲಿ ಹಾಕೋದ್ರಿಂದ ಏನಂದರೆ ಡ್ರಿಪ್ ಇರಿಗೇಷನ್ ಮಾಡಿದರೆ ತುಂಬಾ ಅನುಕೂಲ ಆಗುತ್ತೆ. ಬಟ್ ನಾನು ಇದರಲ್ಲಿ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಹನಿ ನೀರಾವರಿ ಅಳವಡಿಸ್ಕೊಂಡ್ರೆ ಬೇಸಿಗೆಯಲ್ಲಿ ಕೂಡ ಬೆಳಿಬೋದು, ರೇಷ್ಮೆಯನ್ನು ನಾಟಿ ಮಾಡ್ಬೋದು. ಬಟ್ ಸಫಿಷಿಯೆಂಟಾಗಿ ನಮಗೆ ವಾಟರ್ ರಿಸೋರ್ಸ್ ಇರಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಈ ಒಂದು ಇದು ಇನ್ನೊಂದು ಅಂಶ ಇಲ್ಲಿ ಹೇಳಬೇಕು ಅಂದರೆ, ಹೆಚ್ಚು ನೀರಿದ್ದಷ್ಟು ಒಂದು ಉತ್ತಮವಾಗಿಯೇ ಬೆಳೆದಿದೆ. ಕೆಲವೊಂದು ಕಡೆ ರೇಷ್ಮೆ ತುಂಬಾ ಚೆನ್ನಾಗಿ ಎತ್ತರಕ್ಕೆ ಬೆಳೆದಿದ್ದಾವೆ. ಇನ್ನು ಕೆಂಪು ಭೂಮಿಯಲ್ಲಿ ಈ ದಿನದಲ್ಲಿ ನಾವು ನೀರಿನ ಅಂಶನ ಮೇಂಟೈನ್ ಮಾಡೋದು ಭಾಳ ಕಠಿಣ ಪರಿಸ್ಥಿತಿ. 2-3 ದಿನಕ್ಕೆಲ್ಲ ನೀರು ಆರೋಗ್ಬಿಡುತ್ತೆ. ಇದನ್ನು ರೇಷ್ಮೆನ ತುಂಬಾ ನೀರು ಕೇಳುತ್ತೆ ಆ ಸಂದರ್ಭದಲ್ಲಿ. ಈ ನಮ್ಮದೇನಾದರೂ ಕೆಂಪು ಭೂಮಿ ಆಗಿದ್ದರೆ, ಕಪ್ಪು ಭೂಮಿ ಕೆಂಪು ಭೂಮಿ ಮಿಕ್ಸ್ ಆಗಿದ್ದರೆ ಕಡಿಮೆ ಇರುತ್ತೆ, ನೀರನ್ನು ಕಡಿಮೆ ಕೇಳುತ್ತೆ. ಈ ಥರ ರೋಗ ಕೂಡ ಬಂದಿತ್ತು, ಇದು ಕೂಡ ಕಂಟ್ರೋಲ್ ಆಗಿದೆ ನಾವು ಬೇವಿನ ಎಣ್ಣೆನ ಸ್ಪ್ರೇ ಮಾಡಿರೋದ್ರಿಂದ. ಇದೊಂಥರ ಲೀಫ್ ವಿಲ್ಟ್ ಆಗಿದೆ. ಇದಕ್ಕೇನು ಬೆಂಕಿ ರೋಗ ಅಂತಾರೋ ಏನು ನನಗೆ ಪರ್ಟಿಕ್ಯುಲರಾಗಿ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ. ಯಾಕಂದರೆ ನಾವು ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಬರಬೇಕಂದ್ರೆ ಸಾವಯವ ಅಂಶ ಇದ್ದರೆ ತಂತಾನಾಗಿ ಕನ್ವರ್ಟ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ ನಂದು.
ಇದು 8 ಅಡಿ 4 ಅಡಿ ಇರೋದ್ರಿಂದ ನಮಗಿನ್ನ ಸೊಪ್ಪಿನ ಚೆನ್ನಾಗಿ ಎತ್ತರ ಬೆಳೆದು ಆದಮೇಲೆ ಇದು ಕ್ಲೀನಾಗಿ ಗೋಚರಿಸುತ್ತೆ, ಸೊಪ್ಪು ಯಾವ ಥರ ಬರುತ್ತೆ ಅಂತ. ನೀವು ನೋಡ್ಬೋದು, ಈ ಕಡೆ ಕೆಂಪು ಭೂಮಿ ಇರೋದ್ರಿಂದ ಇಲ್ಲಿ ನೀರಿನಂಶ ಹಿಡಿದಿಟ್ಕೊಳ್ಳಲ್ಲ ಇದು ಕೆಂಪು ಭೂಮಿ. ಹಾಗೆ ಇಲ್ಲಿ ಅಲಸಂದೆ ಕೂಡ ಸ್ವಲ್ಪ ಕಡಿಮೆ ಅಂತರಕ್ಕೆ ಬೆಳೆದಿದೆ. ರೇಷ್ಮೆನೂ ಈ ಕೆಂಪು ನೆಲದಲ್ಲಿ ಇವಾಗ ಸ್ವಲ್ಪ ಕಡಿಮೆ ಇರ್ಬೋದು, ಬಟ್ ಮಳೆಗಾಲದಲ್ಲಿ ಭಾಳ ಚೆನ್ನಾಗಿ ಬರುತ್ತೆ ಕಪ್ಪು ಭೂಮಿಗಿಂತ. ಈ ಎಲ್ಲ ಕೆಂಪು ಭೂಮಿಯಲ್ಲೇ ಭಾಳ ಲಾಂಗ್ ಲಾಸ್ಟಿಂಗಾಗಿ ರೇಷ್ಮೆ ಬೆಳಿಬೇಕಂದ್ರೆ ಮೇಯ್ನಾಗಿ ಕೆಂಪು ಭೂಮಿನೇ ಉತ್ತಮ ಆಯ್ಕೆ. ಇದಿಷ್ಟು ಮಾಹಿತಿ ಸ್ನೇಹಿತರೆ. ನಿಮಗೆ ಏನಾದರೂ ಮತ್ತೆ ರೇಷ್ಮೆ ಬಗ್ಗೆ ಐಡಿಯಾಸ್ ಇದ್ದರೆ ನಾಟಿ ಮಾಡಿದ ನಂತರದಲ್ಲಿ ಅಥವಾ ನಾಟಿ ಮಾಡುವಾಗ, ನನ್ನ 2 ತಿಂಗಳ ಅನುಭವ ಇದು. ಮತ್ತು ರೇಷ್ಮೆ ಹಾಗೂ ಇತರ ಕೃಷಿ ಸಂಬಂಧಿತ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀವಿ. ಧನ್ಯವಾದಗಳು. ನಮ್ಮ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.